ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಶ್ರೀ ಗುರುನಾಥಾರೂಢಾಯ ನಮಃ. ನಾವಿವತ್ತ ಶ್ರೀ ಸಿದ್ಧಾರೂಢ ಕಥಾಮೃತದ 49ನೆಯ ಅಧ್ಯಾಯವನ್ನ ಪ್ರಾರಂಭಿಸೋಣ.
ಅದಕ್ಕೂ ಮೊದಲು ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲನ್ನು Subscribe ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.
ಕಾಮನಾತ್ಮನ ತಂದು ತಾನ ಜ್ಞಾನಗ್ರಹದೊಳು ಬಂಧಿಸಿ ಸಮಯದೊಳು ಭ್ರಮೆಗೊಂಡನಾತನ ಕಾಣದೆ ಬಹು ಶೋಧಿಸಿ ವಿಷಯ ವಿಷವನು ನಾರಿಯಾದರದಿಂದ ಸದ್ಗುರುವಿಗಿತ್ತಳು ವಿಷದ ಬಾಧೆಗಳಳಿದು ಸಿದ್ಧನು ಬದುಕಿದಾಕೆಯೇ ಸತ್ತಳು. ಶ್ರೀ ಸಿದ್ಧಾರೂಢ ಸದ್ಗುರು ತಾಯಿಯೇ, ಕೃಪಾಳುವಾದ ನೀನು ಭಕ್ತರ ಸಲುವಾಗಿ ಹುಬ್ಬಳ್ಳಿಯಲ್ಲಿ ಇದ್ದ ಮಾಡಿದಂಥ ಅದ್ಭುತ ಕೀರ್ತಿಯು ಜಗತ್ತಿನಲ್ಲೆಲ್ಲ ಜನರೊಳಗ ಪಸರಿಸ್ತು. ನಿನ್ನ ಈ ಪುಣ್ಯ ಕೀರ್ತಿಯನ್ನ ಮುಖದಿಂದ ಗಾನ ಮಾಡುತ್ತಿರುವಾಗ ತತ್ಕಾಲ ಮನಸ್ಸು ತಣ್ಣಗಾಗಿ ಹೃದಯದೊಳಗ ಶಾಂತತೆಯು ತುಂಬತೈತಿ, ಚಿತ್ತಕ್ಕ ನಿರ್ಮಲತೆಯೂ ಪ್ರಾಪ್ತ ಆಗ್ತದ. ಅನೇಕ ಜನ್ಮಗಳ ಕರ್ಮ ಸಂಚಿತದಿಂದ ಚಿತ್ತವು ಅಶುದ್ಧ ಆಗಿತ್ತು. ನಿನ್ನ ಚರಿತ್ರೆಯನ್ನ ಹಾಡುವುದರಿಂದ ಅದೆಲ್ಲ ಕ್ಷಣದಲ್ಲಿ ತೊಳೆಯಲ್ಪಡ್ತದ. ಚರಿತ್ರ ಕಥನವು ಪರಮ ಪಾವನ ಆಗಿದ್ದ ಭಾವಿಕ ಜನರಿಗೆ ಇದೊಂದು ನಿಧಿಯಾಗಿರ್ತದ. ಬರೇ ಕೇಳುವುದರಿಂದ ಹೃದಯದಲ್ಲಿ ಆನಂದ ತುಂಬಿ ಮನಸ್ಸು ಉನ್ಮನಾವಸ್ಥೆಯನ್ನ ಹೊಂದುತ್ತದ. ಆ ಉನ್ಮನಿ ಅವಸ್ಥೆಯಲ್ಲಿ ಗುರುರೂಪವು ಹೃದಯದಲ್ಲಿ ಪ್ರಕಟ ಆಗ್ತದ. ಆ ಸದ್ಗುರುವೇ ಜ್ಞಾನವನ್ನ ಕೊಡ್ತಿರ್ಬೇಕಾದಾಗ ವೇದಾಂತವು ಯಾತಕ್ ಬೇಕು? ಅಜ್ಞಾನ ಬಾಲಕರಿಗೆ ಪ್ರಯಾಸವಿಲ್ಲದೆ ಕೃಪಾಳುವಾದ ತಾಯಿಯು ತೃಪ್ತಿ ಮಾಡ್ತಾಳ. ಆದ್ರ ಜ್ಞಾನವಿದ್ದವರು ಹೊಟ್ಟೆ ದೆಸೆಯಿಂದ ದುಡಿಬೇಕು. ತಾಯಿಯು ಅವರ ಕಡೆಗೆ ನೋಡುವುದೇ ಇಲ್ಲ. ಹಂಗ ಬೋಳೆ ಭಾವಿಕ ಜನರು ಸದ್ಗುರು ಪಾದಗಳಿಗೆ ತೆಕ್ಕಿ ಹಾಕ್ತಾರ. ಇಂಥವರಿಗೆ ಆತನು ಜ್ಞಾನದಾಯಕನಾಗಿ ಬ್ರಹ್ಮ ಸುಖವನ್ನ ಉಂಟು ಮಾಡ್ತಾನ.
ಯಾರು ತಾವು ಜ್ಞಾನವಂತರಂತೇಳಿ ತಿಳಿದುಕೊಳ್ತಾರೋ ಅವರನ್ನ ಅಭಿಮಾನವು ನುಂಗಿ ಬಿಡ್ತದ. ಯಾರಿಗೆ ಜ್ಞಾನಾಭಿಮಾನದಿಂದ ಚರಿತ್ರ ಶ್ರವಣ ಸೇರುವುದಿಲ್ಲೋ ಅವರು ನಿಶ್ಚಯವಾಗಿ ಪತನರಾಗ್ತಾರ. ಅಭಿಮಾನದಿಂದ ಅನೇಕರು ನುಂಗಲ್ಪಡ್ತಾರ. ಅವರ ಲಕ್ಷಣಗಳು ಇವೆ. ಯಾವಂದ್ರ, ಸದ್ಗುರುವು ಅಜ್ಞಾನಿ ಮತ್ತ ತಾವು ಜ್ಞಾನಿಗಳಂಥೇಳಿ ತಿಳಿತಾರ. ತಾವು ಆತನಿಗೆ ಮಾನ ಕೊಡ್ಲಿಕ್ಕಿಲ್ಲ, ಇತರರು ಕೊಟ್ಟರೆ ಅವರಿಗೆ ಸಹನ ಆಗುವುದಿಲ್ಲ. ಇವರಿಗಿಂತ ಹೆಚ್ಚಿನ ಕುಮತಿಗಳೇ ಇಲ್ಲ. ಇಂಥವರು ಶಾಶ್ವತ ರವರವ ನರಕವನ್ನ ಭೋಗಿಸ್ತಾರ. ಈ ದುಷ್ಟರ ಗುಣಗಳನ್ನ ಉಚ್ಚರಿಸುವುದರಿಂದ ನಮ್ಮಲ್ಲಿ ಪಾಪವು ಬರ್ತದ. ಆದ್ದರಿಂದ ಸಿದ್ಧನಾಮವನ್ನ ಉಚ್ಚರಿಸಿ ಪಾಪಮುಕ್ತರಾಗಬೇಕು. ಇರಲಿ, ಈಗ ಈ ಚರಿತ್ರ ಕಥನವನ್ನ ಕೇಳಲಿಕ್ಕ ನಮ್ಮ ಸ್ನೇಹಿತರು ಇಚ್ಛಿಸಾಕತ್ತಾರ. ಸಿದ್ಧಾಶ್ರಮದಲ್ಲಿ ದಯಾಘನರಾದ ಸಿದ್ಧಾರೂಢರು ವಿರಾಜಮಾನರಾಗಿರುವಾಗ ಅನೇಕ ಪ್ರೇಮಳ ಭಕ್ತ ಜನರು ಇವರನ್ನ ಪಲ್ಲಕ್ಕಿಯೊಳಗ ಕುಂಡ್ರಿಸಿ ಹುಬ್ಬಳ್ಳಿ ನಗರದಲ್ಲೆಲ್ಲ ಉತ್ಸವದಿಂದ ಮೆರೆಯಿಸುವಂತ ಸಮಯದೊಳಗ ಇದನ್ನ ನೋಡಿ ದುರ್ಮನಸ್ಕರಾದವರಿಗೆ ಬಹಳ ತಳಮಳ ಆಗ್ತಾ ಇತ್ತು. ಉಪ್ಪಿನ ಬಸಪ್ಪನೆಂಬ ಲಿಂಗಾಯತ ಹುಬ್ಬಳ್ಳಿಯಲ್ಲಿದ್ದ. ಆತನಿಗೆ ಸಿದ್ಧಾರೂಢರ ಮೇಲೆ ಬಹಳ ಭಕ್ತಿ ಇತ್ತ. ನಿತ್ಯದಲ್ಲಿ ದರ್ಶನಕ್ಕೋಸ್ಕರ ಬರ್ತಿದ್ದ. ಆತನ ಮನೆಯ ಸಮೀಪ ಪ್ರಸಿದ್ಧವಾದ ರುದ್ರಾಕ್ಷಿ ಮಠ ಅಂತೇಳಿ ಇತ್ತು. ಹಿಂಗಿದ್ದಾಗ ಸದ್ಗುರುಗಳನ್ನ ಆ ಮಠದಲ್ಲಿ ಕರೆದುಕೊಂಡ ಬಂದು ಪೂಜಿಸ್ಬೇಕಂತ ಹೇಳಿ ಉತ್ಕಟ ಇಚ್ಛಾ ಆತನಿಗೆ ಉತ್ಪನ್ನ ಆಗ್ತದ. ಶಿವರಾತ್ರಿಯ ಪುಣ್ಯ ದಿವಸದೊಳಗ ಪ್ರತಿ ವರ್ಷ ಆ ಮಠದಲ್ಲಿ ಉತ್ಸವದಿಂದ ಸದ್ಗುರುಗಳನ್ನ ಕರೆದುಕೊಂಡು ಹೋಗಿ ಈ ಉಪ್ಪಿನ ಬಸಪ್ಪ ಬಹು ಆದರದಿಂದ ಪೂಜಿಸ್ತಿದ್ದ. ಎಷ್ಟೋ ವರ್ಷಗಳು ಹಿಂಗ ನಡೀತಿದ್ದಾಗ ಕೆಲವು ಜನ ಲಿಂಗಾಯತರಿಗೆ ಮತ್ಸರ ಬುದ್ಧಿ ಹುಟ್ಟಿ ಈ ಸಿದ್ಧನಿಗೆ ಲಿಂಗವಿಲ್ಲದಿದ್ದು ಈತನು ಮಠದೊಳಗ ಬಂದ ಮಠವನ್ನ ಭ್ರಷ್ಟ ಮಾಡ್ತಾನ ಅಂಥೇಳಿ ಅಂದ್ಕೊಂಡ ಇತರ ಜನರಿಗೆ ಹೋಗಿ ಹೇಳ್ತಾರ. ರುದ್ರಾಕ್ಷಿ ಮಠದಲ್ಲಿ ಸಿದ್ಧನು ಬಂದನೆ ಅಂದ್ರ ನಮ್ಮ ಧರ್ಮಕ್ಕ ಕೊರತೆ ಬರ್ತೈತಿ, ಆದ್ದರಿಂದ ಆತ ಬಾರದಂತೆ ಪ್ರತಿಬಂಧಕ ಮಾಡಬೇಕು. ಒಂದು ವರ್ಷ ಶಿವರಾತ್ರಿ ಉತ್ಸವ ಸಮೀಪ ಬಂದಾಗ ಏನಾತಂದ್ರ ಸಿದ್ಧಾರೂಢರನ್ನ ರುದ್ರಾಕ್ಷಿ ಮಠದಲ್ಲಿ ಕರೆತಂದ ಪೂಜಿಸುವುದಕ್ಕ ಬಸಪ್ಪ ಸಿದ್ಧ ಮಾಡಾಕತ್ತಿದ್ದ. ಆಗ ಈ ದುರ್ಜನರು ಬಂದ ಬಸಪ್ಪನನ್ನ ಕುರಿತಂತಾರ, ನಾವು ಪೂಜಾ ಮಾಡಾಕ ಬಿಡುವುದಿಲ್ಲ, ಆ ಭವಿಯನ್ನ ಇಲ್ಲಿಗೆ ಕರೆದುಕೊಂಡ ಬಂದಿ ಅಂದ್ರ ಆತನಿಗೆ ಇಲ್ಲಿಂದ ಜೀವಂತವಾಗಿ ಹೋಗಕ್ ಬಿಡುದಿಲ್ಲ ನಾವು ಅಂಥೇಳಿ ಅಂತಾರ. ಇದನ್ನ ಕೇಳಿ ಬಸಪ್ಪನ್ಗ ಬಹಳ ದುಃಖ ಆಯ್ತು. ಆತ ಸಿದ್ಧಾರೂಢರ ಕಡೆಗೆ ಬಂದ ದುರ್ಜನರ ಈ ಮಾತುಗಳನ್ನ ನಿವೇದಿಸಿ ಹೇಳ್ತಾನ. ಆವಾಗ ಶ್ರೀ ಸಿದ್ಧರ ಅಂತಾರ, ಜನರಿಗೆ ದುಃಖ ಆಗುದಾದ್ರ ರುದ್ರಾಕ್ಷಿ ಮಠದಲ್ಲಿ ಪೂಜೆಯನ್ನ ಯಾಕೆ ಮಾಡ್ತಿ, ಮಾಡಕ್ ಹೋಗ್ಬೇಡ ಅಂತಾರ. ಅಷ್ಟರಲ್ಲಿ ಒಬ್ಬ ಸರ್ಕಾರಿ ಅಧಿಕಾರಿ ಬಂದ, ಸ್ವಾಮಿಯವರಿಗೆ ರುದ್ರಾಕ್ಷಿ ಮಠದಲ್ಲಿ ಪ್ರತಿ ವರ್ಷ ಪೂಜೆ ಮಾಡುವಂತ ಮಾಡ್ರಿ, ಅಡ್ಡಿ ಮಾಡುವವರಿಗೆ ನಾವು ನಿವಾರಿಸ್ತೇವಿ, ನಾವು ನೋಡ್ಕೋತೇವಿ ಅಂತ ಹೇಳಿದ್ದನ್ನು ಕೇಳಿ ಬಸಪ್ಪಗ ಬಹಳ ಆನಂದ ಆಯ್ತು. ಆಗ ಅಧಿಕಾರಿ ಲಷ್ಕರ ತಗೊಂಡ ಬಂದ ಮತ್ತ ಉತ್ಸವವು ಬಹು ಸಂಭ್ರಮದಿಂದ ರುದ್ರಾಕ್ಷಿ ಮಠಕ್ಕ ಮುಟ್ತು. ಸಶಸ್ತ್ರ ಸಿಪಾಯಿಗಳನ್ನ ನೋಡಿ ದುರ್ಜನರೆಲ್ಲ ಅಲ್ಲಿಂದಲೇ ಅಡಗಿದ್ರು. ಸಿದ್ಧಾರೂಢರನ್ನ ಬಹು ವೈಭವದಿಂದ ಪೂಜಿಸಿ ಬಸಪ್ಪನು ಉತ್ಸವದಿಂದ ಮಠಕ್ಕ ಮುಟ್ಟಿಸಿದ. ತಮ್ಮ ಪ್ರಯತ್ನಗಳೆಲ್ಲ ನಿಷ್ಫಲ ಆದು ಅಂತ ಹೇಳಿ ಆ ದುರ್ಜನರು ಬಹಳ ತಳಮಳಿಸ್ತಾ ಅವರೆಲ್ಲರೂ ಕವದಿ ಮಠದಲ್ಲಿ ಒಟ್ಟು ಕೂಡಿ ವಿಶೇಷ ವಿಚಾರವನ್ನ ಮಾಡಕ್ ಸ್ಟಾರ್ಟ್ ಮಾಡ್ತಾರ. ಒಬ್ಬ ಅಂತಾನ, ಆ ಭವಿಯನ್ನ ಬಿಡಬಾರ್ದು, ಹಿಡ್ಕೊಂಡು ಬಂದ ಕೊಂದ ಬಿಡಬೇಕು, ಇವನನ್ನ ಜೀವದಿಂದ ಇರುಗೊಟ್ರ ನಮ್ಮ ಲಿಂಗಾಯತ ಧರ್ಮವನ್ನ ಈತ ಸಂಪೂರ್ಣವಾಗಿ ನಾಶ ಮಾಡ್ತಾನ. ಕೆಲವು ಮೂಢ ಲಿಂಗಾಯತರನ್ನ ಮತಿ ಕೆಡಿಸಿ ಇವನು ಧರ್ಮ ನಾಶ ಮಾಡ್ತಾನ. ಇದನ್ನ ನೋಡಿ ನೋಡಿ ಸುಮ್ಮನಿದ್ರ ಬಸವಣ್ಣನು ನಮ್ಮ ಮೇಲೆ ಕ್ಷೋಭೆಗೊಳ್ತಾನ. ಇದಕ್ಕ ಮತ್ತೊಬ್ಬನು ಆತನನ್ನ ಕೊಲ್ಲಲಿಕ್ಕ ನಮಗ ವೇಳೆ ಹಿಡಿಯುವುದಿಲ್ಲ. ಅದಕ್ಕೆ ಇನ್ನೊಬ್ಬ ಅಂತಾನ, ಆತನನ್ನ ಕೊಲ್ಲಲಿಕ್ಕ ನಮಗೇನ್ ಬಾಳ ಸಮಯ ತಗೊಳುದಿಲ್ಲ, ಊಟಕ್ಕ ಕರೆದ್ರ ಯಾರ ಮನೆಗಾದ್ರೂ ಆತ ಬರ್ತಾನ ಅಂತ ಹೇಳಿ ಅಂತಾನ. ಮೂರನೆಯವಂತಾನ, ಹಾಗಾದ್ರ ನಾನು ಆತನ ಭಕ್ತ ಅಂತೇಳಿ ತೋರಿಸ್ಕೊಂಡ ಊಟಕ್ಕ ಕರೆದುಕೊಂಡು ಬಂದ ಇದೇ ಮಠದೊಳಗ ನಮ್ಮ ಮನೋರಥವನ್ನ ತೀರಿಸಿಕೊಳ್ಳೋಣ ಅಂತೇಳಿ ಅಂತಾನ. ಈ ಭಾಷಣವನ್ನ ಕೇಳಿ ಎಲ್ಲರಿಗೂ ಸಂತೋಷ ಆಗಿ ಇನ್ನು ಮ್ಯಾಲ ಆರೂಢವೆಂಬ ನಾಮವೇ ಉಳಿಬಾರ್ದು, ಅದನ್ನ ಅಳಿಸಿ ಬಿಡ್ತೇವಿ ಅಂಥೇಳಿ ಅಂತಾರ. ಒಂದು ದಿನ ಸಂಜೆ ಹೊತ್ತಿಗೆ ಒಬ್ಬ ಲಿಂಗಾಯತ ಬಂದ ಸ್ವಾಮಿಯವರ ಬಳಿಗೆ ಬಂದ ಅಂತಾನ. ಅವರಿಗೆ ಸದ್ಭಾವದಿಂದ ನಮಸ್ಕರಿಸಿ, ಮಧುರವಾಣಿಯಿಂದ ಅಂತಾನ, ಹೇ ಮಹಾಪ್ರಭೋ ಸದ್ಗುರುರಾಯರೇ, ನಿಮ್ಮ ಚರಣಕ್ಕ ದೈನ್ಯ ಭಾವದಿಂದ ನಾನು ಪ್ರಾರ್ಥಿಸುವುದೇನೆಂದ್ರ, ದೀನನಾದ ನನ್ನ ಮೇಲೆ ಕೃಪಾ ಮಾಡಿ ನಮ್ಮ ಗ್ರಹಕ್ಕ ಊಟಕ್ಕೆ ಬರಬೇಕು. ಇದನ್ನು ಕೇಳಿ ಸದ್ಗುರುಗಳು ಅಂತಾರ, ನಾನು ರಾತ್ರಿಯಲ್ಲಿ ಎಂದೂ ಊಟ ಮಾಡುವುದಿಲ್ಲ, ಬೇಕಾದ್ರ ನಾಳೆ ಪ್ರಾತಃ ಕಾಲಕ್ಕೆ ನಿನ್ನಲ್ಲಿಗೆ ಬರ್ತೇನಿ ಅಂತೇಳಿ ಅಂತಾರ. ಆಗ ಆತ ಸದ್ಗತಿತನಾಗಿ ನಿಮ್ಮನ್ನ ಇವತ್ತ ಪೂಜಿಸಲಿಕ್ಕೇ ಬೇಕಂಥೇಳಿ ನಮ್ಮಲ್ಲಿ ಎಲ್ಲರೂ ಆತುರವುಳ್ಳವರಾಗಿರ್ತಾರ. ಪೂಜೆಗೆ ವೇಳೆ ಹಿಡಿಲಿಕ್ಕಿಲ್ಲ, ಏನಾದರೂ ಸ್ವಲ್ಪ ಪ್ರಸಾದವನ್ನ ತೆಗೆದುಕೊಂಡ ನೀವು ಶೀಘ್ರವಾಗಿ ಮಠಕ್ಕ ತಿರುಗಿ ಬರಬಹುದು. ಈ ಹೊತ್ತ ನೀವು ಬಾರದಿರಲು ನಮ್ಮಲ್ಲಿ ಯಾರೊಬ್ಬರು ಉಂಡ್ಲಾರರು. ಅಂದ್ರೆ ಈ ಹೊತ್ತು ನೀವು ಬರಲಿಲ್ಲ ಅಂದ್ರ ನಾವ್ಯಾರು ಊಟ ಮಾಡೋದಿಲ್ಲ ಅಂತಾನ. ಆ ದೀನನ ಮೇಲೆ ಕೃಪೆ ಮಾಡಬೇಕು ಅಂಥೇಳಿ ಆಡಿದ ಕರುಣಾವಚನವನ್ನ ಕೇಳಿ ಆ ಬೋಳೆನಾಥ ಆ ಮನುಷ್ಯನ ಅಭಿಪ್ರಾಯವನ್ನ ವಿಚಾರಿಸದೆ ತತ್ಕಾಲವೇ ಹೊರಟು ಹೋಗ್ತಾನ. ಮಠದೊಳಗಿದ್ದ ಇತರ ಶಿಷ್ಯರಿಗೆ ಆತ ಊಟಕ್ಕ ಕರೆಯದೆ ಸಿದ್ಧಾರೂಢರನ್ನ ಮಾತ್ರ ಕವದಿ ಮಠಕ್ಕ ಕರ್ಕೊಂಡು ಹೋದ. ಒಂದು ಕೋಲಿಯೊಳಗ ಕೂಡ್ರಿಸಿ ಬರುತ್ತೇನಂತ ಹೇಳಿ ಆತ ಹೊರಗೆ ಬಂದ ಬಾಗಿಲ ಎಳ್ಕೊಂಡ ಕೀಲಿ ಹಾಕ್ಬಿಟ್ಟ. ಸಿದ್ಧರು ಒಳಗ ಸಿಕ್ಕರಂತೇಳಿ ಆ ದುರ್ಜನರಿಗೆ ಬಹಳ ಆನಂದ ಆಗಿ ರಾತ್ರಿಯೊಳಗ ಆ ಭವಿಗೆ ಯಮಪುರಿಗೆ ಕಳುಹಿಸೋಣ ಅಂಥೇಳಿ ಅನ್ಕೋತಾರ. ಮಧ್ಯರಾತ್ರಿ ಆಗುವ ದಾರಿ ನೋಡಿ ಸ್ವಸ್ಥ ಹೊರಗೆ ಕುಳ್ತಾರ. ಕೋಲಿಯೊಳಗಿದ್ದ ಸಿದ್ಧನಾಥ ಜ್ಞಾನ ದೃಷ್ಟಿಯಿಂದ ಸರ್ವವನ್ನ ತಿಳಿದ ಮನಸ್ಸಿನಲ್ಲಿ ವಿಚಾರ ಮಾಡ್ತಾರ. ಈ ಮೂರ್ಖರಿಗೆ ಏನು ಮಾಡಬೇಕಾದೀತು? ಇವರು ಅಜ್ಞಾನಿಗಳಿದ್ದ ತಮ್ಮ ಹಾನಿಯನ್ನ ತಾವು ತಿಳಿಯಲಾರರು. ಆದ್ದರಿಂದ ಇವರಿಗೆ ಮಹಿಮೆಯನ್ನ ತೋರಿಸಿ ಇವರ ಮನಸ್ಸು ಭಕ್ತಿ ಪಥಕ್ಕ ಹಚ್ಚಬೇಕು. ಹಿಂಗ ಮಾಡಿದರ ನನ್ನ ಅವತಾರವು ಈ ಕಾಲದಲ್ಲಿ ಸಫಲ ಆಗ್ತದ ಅಂಥೇಳಿ ಸಿದ್ಧ ಮುನೀಶ್ವರರು ಆತ್ಮಜ್ಞಾನದಲ್ಲಿ ಮಗ್ನರಾಗಿ ಶಾಂತ ಸ್ಥಿತಿಯಲ್ಲಿ ಕುಳಿತು ಬಿಡ್ತಾರ. ಇತ್ತ ಮಠದಲ್ಲಿದ್ದ ಶಿಷ್ಯ ಜನರಿಗೆ ಮನಸ್ಸಿನಲ್ಲಿ ಬಹಳ ಚಿಂತೆ ಉಂಟಾಯಿತು. ಸದ್ಗುರುಗಳ ದಾರಿ ನೋಡ್ತಾ ಬಹಳ ಹೊತ್ತಾಯಿತು, ಆದರೂ ಬರ್ಲಿಲ್ಲ ಅಂತೇಳಿ ಚಿಂತಾಕ್ರಾಂತರಾಗಿ ಅವರನ್ನ ಹುಡುಕಾಕ ಊರೊಳಗ ಹೋಗುವಂಥವ್ರಾಗ್ತಾರ. ದಾರಿಯಲ್ಲಿ ಜನರಿಗೆ ಕೇಳ್ತಾರ, ನೀವೇನಾದ್ರೂ ಶ್ರೀ ಸಿದ್ಧಾರೂಢರನ್ನ ನೋಡಿದ್ರೇನಪ್ಪ?
ಅಂತಾರ. ಅದಕ್ಕವರು ನಾವು ನೋಡ್ಲೇ ಇಲ್ಲ ಅಂದಾಕ್ಷಣ ಶಿಷ್ಯರು ಬಹಳ ತಳಮಳ ಪಡ್ತಾ, ಹೇ ಸದ್ಗುರು ರಾಯನೇ, ನಿನಗ ಎಲ್ಲೆಂತ ಹುಡುಕೋಣ, ನಾವು ನಿನ್ನನ್ನ ಕುರಿತು ಮಾಡಿದ ಶೋಧನೆಯು ವ್ಯರ್ಥವಾಗುವುದಿಲ್ಲ, ಬೇಗನೆ ಬಂದ ನಮಗ ಭೇಟಿಯಾಗಪ್ಪ. ಅನೇಕ ಮನೆಗಳಲ್ಲಿ ನಿನ್ನನ್ನ ಹುಡುಕಿದೆವು, ಆದ್ರಲ್ಲಿ ನಿನ್ನ ಸುದ್ದಿನ ಇಲ್ಲ. ಗಿರಿವನ ಪ್ರವಾಹಗಳಲ್ಲಿಯೂ ನಿನ್ನನ್ನ ಹುಡುಕಿದೆವು, ಆದ್ರೆ ಎಲ್ಲಿಯೂ ನೀನು ಸಿಗಲಿಲ್ಲ. ನೀನು ಕೃಪಾ ಮಾಡಿದಿ ಅಂದ್ರ ನಿಶ್ಚಯವಾಗಿ ನೀನಿರುವ ಸ್ಥಾನವು ನಮಗ ತಿಳಿತದ. ಹೊರಗೆಲ್ಲ ಕಡೆಗಳಲ್ಲಿ ಹುಡುಕಿ ಹುಡುಕಿ ನಾವು ಬಹಳ ಶ್ರಮ ಪಟ್ಟೆವು. ಯಾರ ಮನೆಯಲ್ಲಿ ನೀನು ಇರ್ತೀಯೋ ನಮಗ್ ಗೊತ್ತಿಲ್ಲ. ಕೃಪಾಳುವಾದ ಸದ್ಗುರುನಾಥನೇ, ಅನಾಥರಾದ ನಮಗ ಶೀಘ್ರ ಪ್ರಾಪ್ತನಾಗು, ನಿನ್ನ ದೀನ ಭಕ್ತರಾದ ನಮಗ ಭೇಟಿ ಕೊಡು. ಈ ಪ್ರಕಾರ ಅಂತ ನಗರವೆಲ್ಲ ತಿರುತಿರುಗಿ ಬಹು ಶ್ರಮಪಟ್ಟ ಕಟ್ಟ ಕಡೆಗೆ ಒಂದು ಬಾವಿಯ ಕಟ್ಟೆಯ ಮೇಲೆ ಎಲ್ಲರೂ ಕುಳಿತುಕೊಂಡ ಸದ್ಗುರು ಪ್ರಾರ್ಥನೆ ಮಾಡಲಾರಂಭಿಸ್ತಾರ. ಕಂಠ ಗದ್ಗದಿತವಾಗಿ ಕಣ್ಣೊಳಗಿಂದ ದುಃಖಾಶ್ರುಗಳನ್ನ ಸುರಿಸುತ್ತಾ ಸದ್ಗುರುಗಳ ಅನೇಕ ಗುಣಗಳನ್ನ ನೆನೆಸುತ್ತಾ ಅಂಧಕಾರದೊಳಗೆ ಕುಳಿತಿರ್ತಾರ. ಅಕಸ್ಮಾತ್ತಾಗಿ ಮುಂದೆ ಒಂದ ಪ್ರಕಾಶವನ್ನ ಕಾಣ್ತಾರ. ಆ ಪ್ರಕಾಶ ಮಧ್ಯದಲ್ಲಿ ಸದ್ಗುರು ಮೂರ್ತಿಯನ್ನ ನೋಡಿ ತಕ್ಷಣವೇ ಎದ್ದ ಆತನನ್ನ ಬರದಿಂದ ಆಲಂಗಿಸುವಂತವರಾಗ್ತಾರ. ಅನಂತರ ಆ ಸದ್ಗುರುವಿನ ಎರಡೂ ಕೈಹಿಡಿದು ಅತ್ಯಾನಂದದಿಂದ ಮಠಕ್ಕೆ ಕರ್ಕೊಂಡು ಹೋಗಿ ವಿಚಾರಿಸ್ತಾರ, ಇದೇನು ಕೆಲಸ ಮಾಡಿದೀಯಪ್ಪ ಗುರುವೇ? ಅದಕ್ಕ ಸಿದ್ಧಾರೂಢರಂತಾರ, ಆ ಮನುಷ್ಯನು ನನ್ನನ್ನ ಕರ್ಕೊಂಡು ಹೋಗಿ ಒಂದು ಕೋಣೆಯೊಳಗ ಕೂಡ್ರಿಸಿ ಬಾಗಿಲು ಹಾಕಿಬಿಟ್ಟ. ನಾನು ಅಲ್ಲೇ ಧ್ಯಾನಸ್ಥನಾಗಿ ಕುಳಿತಿದ್ದೆ. ಹಿಂಗ ಕುಳಿತಾಗ ನಿಮ್ಮ ಆರ್ತಧ್ವನಿಯು ಅಕಸ್ಮಾತಾಗಿ ನನ್ನ ಕಿವಿಯೊಳಗೆ ಬಿತ್ತು. ಕೂಡಲೇ ಗಡಬಡಿಸಿ ಎದ್ದ ನಿಮ್ಮ ಬಳಿಗೆ ಓಡಿ ಬಂದೆ ಅಂತಂದದ್ದನ್ನ ಕೇಳಿ ಆ ಶಿಷ್ಯ ಜನರು ಅಂತಾರ, ನಮ್ಮ ಈ ನಿಧಿಯನ್ನ ಈ ದುರ್ಜನರು ಏನು ಮಾಡುತ್ತಿದ್ರೋ ನಮ್ಮ ದೈವ ಬಲದಿಂದ ತಿರುಗಿ ನಮ್ಮ ಕೈ ಸೇರಿತು ಅಂತೇಳಿ ಹೇಳಿದ್ರು. ಇತ್ತ ಕವದಿ ಮಠದಲ್ಲಿ ಆ ದುರ್ಜನರು ಮಧ್ಯರಾತ್ರಿ ವೇಳೆ ನಿರೀಕ್ಷಿಸುತ್ತಾ ಕುಳಿತಿದ್ರು. ದ್ವೇಷ ಬುದ್ಧಿಯ ಮೂಲಕ ಅವರ ಮನದಲ್ಲಿ ಧ್ಯಾನದಲ್ಲಿ ಸದ್ಗುರುನಾಥನೇ ತುಂಬಿದ್ದ. ಊರೊಳಗೆ ನಿಶಬ್ದ ಆಯ್ತಂದ್ರ ಮೆಲ್ಲಗೆ ಕೋಲಿಯೊಳಗ ಹೋಗಿ ಆತನ ಬಾಯಿಯೊಳಗೆ ಅರಿವೆ ತುಂಬಿ ಆಮೇಲೆ ಅವನಿಗೆ ಪೂಜಿಸೋಣ ಅಂತೇಳಿ ತಮ್ಮ ತಮ್ಮೊಳಗ ಮಾತಾಡ್ಕೊಳ್ತಾ ಇದ್ರು. ಮಧ್ಯರಾತ್ರಿ ಆಗ್ತಾ ಬಂತು. ನಗರವಾಸಿಗಳ ಗಲಿಬಿಲಿಯು ಮೆಲ್ಲ ಮೆಲ್ಲಗೆ ಶಾಂತ ಆಗ್ತಾ ಕಡೆಗೆ ಸರ್ವತ್ರ ಪೂರ್ಣ ನಿಶಬ್ದ ಆಯ್ತು. ಆಗ ದುರ್ಜನರು ಮೆಲ್ಲಗೆ ಎದ್ದ ಕೋಲಿಯ ಬಾಗಿಲು ತೆರೆದ ದೀಪ ಹಿಡಿದು ನೋಡುವಾಗ ಅಲ್ಲಿ ಸಿದ್ಧಾರೂಢರು ಕಾಣಿಸ್ಲಿಲ್ಲ.
ಪ್ರತಿಯೊಬ್ಬನು ಕೈಯಲ್ಲಿ ಒಂದು ಬಡಿಗೆ ಹಿಡ್ಕೊಂಡ ಅಲ್ಲಿ ಇಲ್ಲಿ ಹುಡುಕ್ಲಿಕ್ಕೆ ಆರಂಭಿಸಿದ್ರು. ಒಬ್ಬನು ಇಲ್ಲಿ ಇದ್ದಾನೆ ಅಂಥೇಳಿ ಒಂದು ಮೂಲೆಗೆ ಓಡ್ತಾನ. ಎಲ್ಲರಿಗೂ ಸಿದ್ಧ ಧ್ಯಾನ ಹತ್ತಿ ದೇಹ ಬಾಣವನ್ನ ಮರೆತರು. ಅಲ್ಲಲ್ಲಿ ಸಿದ್ಧ ರೂಪದಂತೆ ಅವರಿಗೆ ಭಾಸಿಸ್ತಿತ್ತು. ಆಗ ಒಬ್ಬನನ್ನ ನೋಡಿ ಮತ್ತೊಬ್ಬ ಅಂತಾನ, ನೋಡು ನೋಡು ಸಿದ್ಧನು ಇವನೇ ನೋಡು. ಹೀಗಂದಾಕ್ಷಣ ಮತ್ತೊಬ್ಬನು ಬಡಿಗೆಯಿಂದ ಅವನನ್ನ ಹೊಡಿತಾನ. ಹೀಗೆಯೇ ಸಿದ್ಧ ಸಿದ್ಧ ಅಂಥೇಳಿ ಒಬ್ಬರನ್ನೊಬ್ಬರು ಹೊಡೆಯಲಾರಂಭಿಸ್ತಾರ. ಒಬ್ಬನಿಗೆ ವಿಶೇಷ ಹೊಡೆತ ಬಿದ್ದ ಅವನು ದುಃಖದಿಂದ ಶಂಖಧ್ವನಿ ಮಾಡಲಾರಂಭಿಸಿದ. ಇದನ್ನು ಕೇಳಿ ನೆರೆ ಮನೆಯ ಜನರು ಗಾಬರಿಯಿಂದ ಎದ್ದು ಓಡಿ ಬಂದು ನೋಡುವಾಗ 6 ಮಂದಿ ಒಬ್ಬರಿಗೊಬ್ಬರು ಹೊಡೆಯುತ್ತಾ ಸಿದ್ಧ ಸಿದ್ಧ ಅಂತ ಆವೇಶದಿಂದ ಹುಚ್ಚು ಹಿಡಿದವರಂತೆ ಅತ್ತಿತ್ತ ಓಡಾಡಕತ್ತಿದ್ರು. ಆಗ ಈ ಜನರೆಲ್ಲ ಕೂಡಿ ಆ 6 ಮಂದಿಯನ್ನ ಹಿಡಿದ ಹೊರಗೆ ತಂದ ನೋಡಿ ನಗ್ತಾ, ನೀವು ಸಿದ್ಧ ಸಿದ್ಧ ಅಂತೀರಿ, ಆತ ಶ್ರೀ ಸಿದ್ಧಾಶ್ರಮದೊಳಗದಾನ, ನಿಮ್ಮ ಹುಚ್ಚು ಬಿಡಿಸ್ಲಿಕ್ಕ ನಿಮ್ಮನ್ನ ಅಲ್ಲಿಗೆ ಹಿಡ್ಕೊಂಡು ಹೋಗ್ತೇವಿ ಅಂತೇಳಿ ಜನರ ಭಾಷಣವನ್ನ ಕೇಳಿ ಆ 6 ಮಂದಿ ಶರೀರದ ಮೇಲೆ ಸ್ವಲ್ಪ ಎಚ್ಚರಿಕೆ ಬಂದವರಾಗಿ ಜನರನ್ನ ನೋಡಿ ನಾಚಿಕೆ ಪಟ್ಟ ಓಡಿ ಹೋದ್ರು. ಅನಂತರ ಅಲ್ಲಿ ಬಂದ ಜನರೆಲ್ಲ ತಮ್ಮ ತಮ್ಮ ಸ್ಥಾನಗಳಿಗೆ ಹೋದ್ರು. ಆ ದಿವಸದಿಂದ ಈ 6 ಮಂದಿ ಸಿದ್ಧರ ಮೇಲೆ ಭಕ್ತಿಯುಳ್ಳವರಾಗಿ ಸದ್ಗುರುಗಳ ಬಳಿಗೆ ಬಂದ ಅಂದಿನ ರಾತ್ರಿಯಲ್ಲಿ ನಡೆದ ವರ್ತಮಾನವನ್ನೆಲ್ಲ ಹೇಳ್ತಾರ. ಸಿದ್ಧರಾಜರಿಗೆ ಘಾತ ಮಾಡುವ ಉದ್ದೇಶದಿಂದ ಯಾವಾತನು ಈ 6 ಜನರಿಗೆ ಪ್ರೇರಿಸಿದ್ದನೋ ಆತ ತನ್ನ ನಾನಾ ಉಪಾಯಗಳು ನಿಷ್ಫಲವಾದದ್ದನ್ನ ನೋಡಿ ಏನು ಮಾಡ್ತಾನಂದ್ರ, ಒಬ್ಬಾಕೆ ದರಿದ್ರ ಸ್ತ್ರೀಗೆ ಕರೆದ ಅವಳ ಕೈಯಲ್ಲಿ ಸ್ವಲ್ಪ ಹಣ ಕೊಟ್ಟ, ನೀನು ನನ್ನದೊಂದ ಕೆಲಸ ಮಾಡಿಕೊಡ್ಬೇಕು, ಉತ್ತಮ ಪಕ್ವಾನ್ನಗಳನ್ನ ತಯಾರಿಸಿ ಅದರೊಳಗ ತೀಕ್ಷ್ಣ ವಿಷ ಹಾಕಿ ಸಿದ್ಧನಿಗೆ ಒಯ್ದು ಕೊಡಬೇಕು ಅಂತಾನ. ವಿಷ ಎಂತಾದ್ದಿರ್ಬೇಕು ಅಂದ್ರ ಅದನ್ನ ತಿಂದ ಕೂಡ್ಲೆ ಅವನು ಸಾಯ್ಬೇಕು. ನಿನ್ನ ಪಕ್ವಾನ್ನ ತಿಂದ ಆತ ಸತ್ತದ್ದಾದ್ರ ನಿನಗ ಬಹಳ ದ್ರವ್ಯವನ್ನ ಕೊಡ್ತೇನಿ ಅಂತ ಹೇಳಿದ್ದನ್ನ ಕೇಳಿ ಆ ಹೆಂಗಸಿಗೆ ದ್ರವ್ಯ ಲೋಭದಿಂದ ಬಹಳ ಸಂತೋಷ ಆಯ್ತು. ಆ ದಿವಸದಿಂದ ಆ ಹೆಂಗಸು ಅನುದಿನ ಸಿದ್ಧಾರೂಢರಿಗೆ ಭೇಟಿ ಆಗ್ತಿದ್ದ. ಆಮೇಲೆ ಒಂದು ದಿನ ವಿಷ ಹಾಕಿದ ಉತ್ತಮ ಪಕ್ವಾನ್ನವನ್ನ ಸಿದ್ಧ ಮಾಡ್ತಾಳ. ಅದನ್ನ ತೆಗೆದುಕೊಂಡ ಸಿದ್ಧಾರೂಢರ ಬಳಿಗೆ ಬಂದ ಒಳಗೆ ಕೌಟಿಲ್ಯ ತುಂಬಿದವಳಾಗಿ ಹೊರಗೆ ಬಹು ಪ್ರೇಮಳ ಮತ್ತು ಮಧುರ ಭಾಷಣ ಮಾಡ್ತಾಳ. ಮಹಾರಾಜರೇ, ಈ ಉತ್ತಮ ಪಕ್ವಾನ್ನವನ್ನ ನಿಮ್ಮ ಸಲುವಾಗಿ ನಾನು ನನ್ನ ಕೈಯಿಂದ ಸಿದ್ಧ ಮಾಡಿ ತಂದೇನಿ, ನೀವು ಈಗಲೇ ಇದನ್ನ ಸೇವಿಸಬೇಕು. ಇಂತಹ ಪ್ರೇಮಳ ವಚನವನ್ನ ಕೇಳಿ ಸದ್ಗುರುಗಳು ಅವಳನ್ನ ಕುರಿತು ಅಂತಾರ. ನಾನು ಈಗಲೇ ಭೋಜನ ತೀರಿಸಿ ಹೊರಗೆ ಬಂದೇನೆ ಅಂಥೇಳಿ ಅಂತಾರ. ಆಗ ಆಕೆ ಬಹಳ ಆಗ್ರಹ ಮಾಡಿದ್ರಿಂದ ಸಿದ್ಧರು ಒಂದೇ ಗ್ರಾಸವನ್ನ ಸ್ವೀಕರಿಸಿ ಇನ್ನು ಸಾಕು, ನೀ ಮನೆಗೆ ಹೋಗು ಅಂತಾರ. ಅದು ವಿಷಾನ್ನ ಅಂತೇಳಿ ಸದ್ಗುರು ಆಗಲೇ ತಿಳಿದ ಆ ಸ್ತ್ರೀಯನ್ನ ಕುರಿತು, ಯಾವ ಪ್ರಾಣಿಗಾದರೂ ಈ ಅನ್ನವನ್ನ ಕೊಡಬೇಡ, ಇದನ್ನೆಲ್ಲ ಭೂಮಿಯಲ್ಲಿ ಹುಗಿದು ಬಿಡು ಅಂಥೇಳಿ ನುಡಿದಿದ್ದನ್ನು ಕೇಳಿ ಗಾಬರಿಯಾಗಿ ಭಯದಿಂದ ನಿಸ್ತೇಜಳಾಗಿ ಮನೆ ಕಡೆಗೆ ಓಡಿ ಹೋಗ್ತಾಳ. ಪುನಃ ಮಠಕ್ಕ ಬರಲೇ ಇಲ್ಲ. ಇವಳಿಗೆ ಮಹತ್ತಾದ ಭಯ ಉತ್ಪನ್ನ ಆಗಿ ರಾತ್ರಿ ಹಗಲು ಸಿದ್ಧರಾಯನ ರೂಪವೇ ಕಾಣಿಸ್ತಿತ್ತು. ಅಂತರ್ಬಾಹ್ಯದೊಳಗೆ ಎಲ್ಲವೂ ಸಿದ್ಧರೂಪವನ್ನೇ ಕಾಣುವಂಥವಳಾಗಿ ಬಹಳ ಭಯ ಪಡ್ತಿದ್ಲು. ಏನೇನು ನೋಡ್ತಾಳೋ ಅದೆಲ್ಲ ಭಯಂಕರ ರೂಪದಿಂದ ಸಿದ್ಧನೇ ಎಂಬಂತೆ ಕಾಣಿಸ್ತಿತ್ತು. ಜನ, ಗ್ರಹ, ಸೂರ್ಯ, ಚಂದ್ರ ಮುಂತಾದ್ದೆಲ್ಲ ಸಿದ್ಧ ಗುರುವಿನಂತೆ ಕಾಣಿಸ್ತಿದ್ದು. ಈ ಪ್ರಕಾರ 15 ದಿನ ತನಕ ಅವಳು ಭಯದ್ದೇ ದುಃಖವನ್ನ ಭೋಗಿಸ್ತಾ 16ನೇ ದಿವಸ ಸಿದ್ಧ ಸಿದ್ಧ ಅಂತ ಪ್ರಾಣವನ್ನ ಬಿಟ್ಲು. ಅವಳು ಸದ್ಗುರುಗಳಲ್ಲಿಯೇ ಐಕ್ಯಳಾದಳು. ಆದರೆ ಬಹು ದುಃಖ ಅನುಭವಿಸಬೇಕಾಯಿತು. ಇತ್ತ ಸರ್ವಜ್ಞರಾದ ಸದ್ಗುರುಗಳು ವಿಷ ತಿಂದದ್ರಿಂದ ಸುಖ ಆಯಿತು ಅಂಥೇಳಿ ತಿಳ್ಕೊಂಡ್ರು. ಮನಸ್ಸಿನಲ್ಲಿ ವಿಚಾರಿಸ್ತಾರ, ಸತ್ಯವಾಗಿ ದೇಹದಲ್ಲಿ ವಿಷ ಪ್ರಯೋಗವಾಗಿದೆ. ಲೋಕಹಿತವನ್ನ ಸಾಧಿಸುವುದರ ದೆಸೆಯಿಂದ ಅವರು ದುಃಖವನ್ನ ಈಗ ಸಹಿಸಬೇಕು. ವಿಷಯ ಸುಖವು ಜನರಿಗೆ ಈಗ ಬಹು ಸಿಹಿಯಾಗಿ ತೋರ್ತದ. ಆದರ ಮುಂದ ಆ ಸಂಬಂಧ ನಾನಾ ತರದ ದುಃಖವನ್ನ ಅನುಭವಿಸಬೇಕಾಗ್ತದ. ಅಂತ ದುಃಖವನ್ನ ನಾನು ಈಗ ಸಹಿಸಿದ್ರಿಂದ ಅವರಿಗೆ ಪರಲೋಕದಲ್ಲಿ ಸುಖ ಆಗ್ತದ. ಹೇಗೆ ರಾಡಿ ನೀರೊಳಗೆ ಸ್ವಲ್ಪ ಸ್ಫಟಿಕ ಹಾಕಿರುವಾಗ ಪಾತ್ರೆಯ ತಳವು ನೀರೊಳಗಿನ ಮಣ್ಣು ಎಲ್ಲ ತನ್ನಲ್ಲಿ ತೆಗೆದುಕೊಂಡ ಶುದ್ಧ ನೀರನ್ನ ಜನರ ಹಿತಾರ್ಥವಾಗಿ ಇಡ್ತದೋ, ಅದೇ ಪ್ರಕಾರ ವಿಷದ ನಿಮಿತ್ತ ಮಾಡಿಕೊಂಡ ಸಿದ್ಧರು ಜಗದ ದುಃಖವನ್ನೆಲ್ಲ ತನ್ನಲ್ಲಿ ತೆಗೆದುಕೊಂಡ ಜನರನ್ನ ಸುಖದಲ್ಲಿಡ್ತಾರ. ಅಥವಾ ಯಾವ ಮುಮುಕ್ಷು ಜನರು ಬರುವರೋ ಅವರು ಆತ್ಮಪ್ರಾಪ್ತಿ ದೆಸೆಯಿಂದ ತಪಾದಿ ದುಃಖಗಳನ್ನ ಸಹಿಸಬೇಕಾಗ್ತದ ಅಂಥೇಳಿ ದಯಾಳುವಾದ ಸದ್ಗುರುನಾಥ ಆ ಮುಮುಕ್ಷುಗಳ ಹಿತಕ್ಕಾಗಿ ದುಃಖವನ್ನೆಲ್ಲ ತಾನೇ ಸಹಿಸಿಕೊಂಡಿದ್ರಿಂದ ಅವರು ಗುರುಕೃಪೆಯಿಂದ ಸುಖದಿಂದ ಪರಮಾರ್ಥವನ್ನ ಸಾಧಿಸ್ತಾರ. ಈ ಪ್ರಕಾರ ಚಿಂತಿಸಿ ಸದ್ಗುರುಗಳು ಅಂದಿನ ರಾತ್ರಿ ಮಲಕೊಂಡ್ರು. ಮರು ದಿವಸ ಪ್ರಾತಃ ಕಾಲದಲ್ಲಿ ಏಳುವಾಗ ಮೈಮೇಲೆಲ್ಲ ಗುಳ್ಳೆಗಳು ಎದ್ದಿದ್ದು, ಶರೀರವೆಲ್ಲ ಅಗ್ನಿಯಿಂದ ವ್ಯಾಪಿಸಿದಂತೆ ಉರಿತಿತ್ತು. ಮತ್ತ ಅನೇಕ ವಿಕಾರಗಳು ಕಾಣಿಸಲಾರಂಭಿಸ್ತಾವ. ಮಾಂಸವು ಬಾತು ಬಹಳ ದುಃಖದಿಂದ ನರಳುತ್ತಿದ್ರು. ನಾಲಿಗೆನೂ ಉಬ್ಬಿ ಬಾಯಿ ತುಂಬ ಆಗಿ ಕಿಂಚಿತ್ ಮಾತ್ರವಾದರೂ ಆಹಾರ ಹೋಗ್ತಿರ್ಲಿಲ್ಲ. ಕಣ್ಣುಗಳು ಬಾತ ಕೆಂಪಾಗಿ ರೂಪವು ಭೀಕರ ಆಗಿ ಕಾಣಿಸ್ತಿತ್ತು. ಸದ್ಗುರು ದೇಹದಲ್ಲಿಯ ಈ ವಿಕಾರಗಳನ್ನ ನೋಡಿ ಭಕ್ತ ಜನರೆಲ್ಲ ಗಾಬರಿಯಾಗಿ ಕೆಲವರು ವೈದ್ಯನಲ್ಲಿಗೆ ಹೋಗಿ ಅವನನ್ನ ಕರ್ಕೊಂಡು ಬಂದ ಸ್ವಾಮಿಯವರನ್ನ ತೋರಿಸಿದ್ರು. ಸದ್ಗುರುಗಳ ಸ್ಥಿತಿಯನ್ನ ಸಂಪೂರ್ಣ ನೋಡಿಕೊಂಡ ಆ ಭಕ್ತ ಜನರನ್ನ ಕುರಿತು ವೈದ್ಯನು ಅಂತಾನ, ಇವರು ಬದುಕುವುದಿಲ್ಲ, ಇಂಥ ವಿಕಾರಗಳ ಮೇಲೆ ನನ್ನ ಔಷಧ ನಡಿಲಾರ್ದು ಅಂತ ಹೇಳಿದ್ದನ್ನು ಕೇಳಿ ಅವರೆಲ್ಲ ಬಹು ತಳಮಳಿಸುವಂತವರಾಗ್ತಾರ. ಎಲ್ಲರೂ ಹಾಹಾಕಾರ ಮಾಡ್ತಾರೆ. ಸ್ತ್ರೀಯರು ದೀರ್ಘ ಸ್ವರದಿಂದ ಅಳಾಕ್ ಸ್ಟಾರ್ಟ್ ಮಾಡ್ತಾರೆ. ಕೆಲವರು ದೇಹ ಸ್ಮೃತಿಯೇ ಇಲ್ಲದೆ ಭೂಮಿಗೆ ಬೀಳ್ತಾರ. ಧೈರ್ಯ ಹಿಡಿಯಲಾರದೆ ಅಂತಾರ, ನಮ್ಮ ಕರ್ಮವು ದುರ್ಧರವಾಗಿದೆ, ದಯಾಸಾಗರನಾದ ಸದ್ಗುರುವು ನಮ್ಮನ್ನ ಬಿಟ್ಟು ಹೋಗ್ತಾನಲ್ಲ. ಹೇ ಕರುಣಾಕರನಾದ ಪರಮೇಶ್ವರನೇ, ನಮ್ಮನ್ನ ಈ ದುಃಖ ಸಾಗರದಲ್ಲಿ ಬಿಟ್ಟು ಬಿಡಬೇಡ. ನಮ್ಮ ಸದ್ಗುರುವರನನ್ನ ನೆಟ್ಟಗ ಮಾಡಿ ನಮಗ್ ಕೊಡು. ಸದ್ಗುರುವು ದೇಹವನ್ನ ಬಿಟ್ಟಂದ್ರ ನಮ್ಮ ಗತಿ ಏನು? ನಮ್ಮನ್ನ ಸಂಕಷ್ಟದಲ್ಲಿ ರಕ್ಷಿಸುವವರ್ಯಾರು? ಪರಮೇಶ್ವರನೇ, ಈಗ ಓಡಿ ಬಂದ ನಮ್ಮ ತಂದೆಯಾದ ಸಿದ್ಧನನ್ನ ರಕ್ಷಿಸು ತಂದೆ, ಇಲ್ಲವಾದ್ರ ನಮ್ಮನ್ನೆಲ್ಲ ಕರ್ಕೊಂಡು ಹೋಗು. ಆತನನ್ನ ಬಿಟ್ಟು ನಾವು ಬದುಕಲಾರೆವು. ಸಿದ್ಧ ಸದ್ಗುರುವೇ ನಮ್ಮ ಪ್ರಾಣ ಅದಾನ. ಅವನು ಹೋದದ್ದಾದ್ರ ನಾವು ಹೆಂಗ ಜೀವಂತ ಆಗಿರ್ಬೇಕು? ಈ ಪ್ರಕಾರ ಬಹು ರೀತಿಯಿಂದ ದುಃಖ ಭಾಷಣಗಳನ್ನ ಮಾಡ್ತಿರ್ಬೇಕಾದಾಗ ಸದ್ಗುರುವು ಕೇಳಿ ಹಸ್ತ ಸನ್ನೆಯಿಂದ ಅಂಜಬೇಡ್ರಿ, ಸ್ವಸ್ಥರಾಗಿರಿ, ಯಾಕೆ ಅಂಜಾಕತ್ತೀರಿ ಅಂತ ಹೇಳಿ ಅವರು ಹೇಳ್ತಾರೆ. ಸರ್ವರಿಗೂ ಸುಖವಾಗಿ ಸದ್ಗುರುವು ನಮಗ ಅಭಯವನ್ನಿತ್ತ. ಆ ದೇವಾದಿ ದೇವನು ಪ್ರಾಪ್ತನಾದ. ನಮಗೆ ಪರಮೇಶ್ವರನೇ ಆಗಿರುವ ಸಿದ್ಧರಾಯನಿಗೆ ನಮ್ಮ ದುಃಖ ಕೇಳಿಸ್ತು ಅಂಥೇಳಿ ಎಲ್ಲರೂ ಅನ್ನಕತ್ರು. 15 ದಿನ ತನಕ ರಾತ್ರಿ ಹಗಲು ಜಾಗರಣ ಮಾಡಿ ಸರ್ವ ಭಕ್ತರು ಸದ್ಗುರುವು ಸಮೀಪನ ಕುಳಿತಿದ್ರು. ಯಾರೂ ಮನೆಗೆ ಹೋಗ್ಲಿಲ್ಲ. ಈ ಕಾಲದಲ್ಲಿ ಮಹತ್ ಪ್ರಾಣವು ಶರೀರಕ್ಕಾಗುತ್ತಿದ್ರು ಸದ್ಗುರುಗಳ ಮುಖವು ಶಾಂತ ಆಗಿತ್ತು. ಸ್ವಲ್ಪ ಆದರೂ ನರಳುವ ಧ್ವನಿ ಕೇಳಿಸ್ತಿರ್ಲಿಲ್ಲ. ಮಾತಾಡ್ಲಿಕ್ಕಾಗದಿದ್ರು ಸನ್ನೆಯಿಂದಲೇ ಸರ್ವರಿಗೂ ಸ್ವಸ್ಥ ಮಾಡ್ತಿದ್ರು. ಇಂಥ ಸಂಕಟದೊಳಗಿರುವಾಗ ಸಹ ಸದ್ಗುರು ರೂಪವು ಸಾಕ್ಷಾತ್ ಶಾಂತಿಯ ಮೂರ್ತಿವಂತವಾಗಿತ್ತು.
ಅವರನ್ನ ನೋಡುವವರು ಕಣ್ಣೊಳಗ ನೀರು ಸುರಿಸ್ತಾ, ಈ ಸ್ಥಿತಿಯು ಮನುಷ್ಯ ಮಾತ್ರರಿಗೆ ಅಸಂಭಾವ್ಯವಾಗೈತಿ ಅನ್ನಕತ್ತಿದ್ರು. 15 ದಿವಸಗಳಾದ ಮ್ಯಾಲ ಮೈಮೇಲಿನ ಗುಳ್ಳಿಗಳೆಲ್ಲ ಕರಿಗೋದು, ನಾಲಿಗೆಯು ಮೊದಲಿನಂತಾಯ್ತು, ಕಣ್ಣುಗಳು ನಿರ್ಮಲ ಆದವು. ಇದನ್ನು ನೋಡಿ ಭಕ್ತ ಜನರೆಲ್ಲ ಆನಂದದಿಂದ ಜಯ ಜಯಕಾರ ಮಾಡುವಂಥವರಾದರು. ಬಹು ಆಹ್ಲಾದದಿಂದ ಈಗ ಸದ್ಗುರುಗಳಿಗೆ ಆರತಿಯನ್ನ ಬೆಳಗಿದರು. ಹೀಗೆ ದುರ್ಜನರು ಸದ್ಗುರುಗಳಿಗೆ ಅಪಾಯ ಮಾಡ್ತಿರ್ಬೇಕಾದಾಗ ಅವನ್ನೆಲ್ಲ ಆ ದಯಾಳುವು ಭಕ್ತರ ತಾರಣಕ್ಕೋಸ್ಕರ ಉಪಾಯಗಳನ್ನಾಗಿ ಮಾಡ್ತಿದ್ರು. ಈಗ ಈ ಗಹನವಾದ ಲಕ್ಷ್ಯಾರ್ಥವನ್ನ ಕೇಳುವಂಥವರಾಗ್ರಿ ಸ್ನೇಹಿತರೆ. ಕಾಮ ಕ್ರೋಧಾದಿ ಷಡ್ರಿಪುಗಳೇ ದುರ್ಜನರು. ಸಿದ್ಧ ಸದ್ಗುರುವೇ ಪೂರ್ಣಾತ್ಮನಾಗಿದ್ದ ಆತನನ್ನ ಪ್ರಕಟೀಕರಿಸುವುದೇ ಉತ್ಸವವು, ಸದ್ಗುಣಗಳೇ ಭಕ್ತರು. ಇವರು ಆತ್ಮನನ್ನ ಪ್ರಕಟ ಮಾಡ್ಲಿಕ್ಕೆ ನೋಡುವಾಗ ಷಡ್ರಿಪುಗಳು ಅಡ್ಡ ಬಂದ ಆತ್ಮನನ್ನ ಕೊಲ್ಲುವೆವು ಅಂತೇಳಿ ಹೇಳ್ತಾವ. ಅವರು ಆತ್ಮನಿಗೆ ಅಡ್ಡ ಬಂದ ಆತನಿಗೆ ಮರೆ ಮಾಡುವುದೇ ಇವರ ಕೊಲ್ಲೋಣವು. ಆಗ ಈಶ್ವರನೆಂಬ ಸರ್ಕಾರ ಸಹಾಯದಿಂದ ಸದ್ಗುಣಗಳು ಆತ್ಮ ಪ್ರಕಟಣೆಯ ಕಾರ್ಯವನ್ನ ಜರುಗಿಸ್ತಾರ. ಅಜ್ಞಾನವೆಂಬ ಕವದಿ ಮಠದೊಳಗ ಷಡ್ರಿಪುಗಳು ಒಟ್ಟುಗೂಡಿ ಆತ್ಮನಿಗೆ ಇಲ್ಲಿ ಕರ್ಕೊಂಡು ಬಂದ ನಮ್ಮ ಇಚ್ಛೆ ಪೂರೈಸ್ತೇವಿ ಅಂತೇಳಿ ಮಾತಾಡ್ಕೋತಾರ. ಆಗ ರಾಮನು ಆತ್ಮನ ಬಳಿಗೆ ಹೋಗಿ ನಾನಾ ಉಪಾಯಗಳಿಂದ ಆತನನ್ನ ಒಲಿಸಿಕೊಂಡ ಅಜ್ಞಾನದೊಳಗ ಕರ್ಕೊಂಡು ಬಂದ ಬಂಧಿಸ್ತಾನ. ಇದರಿಂದ ಎಲ್ಲಾ ಷಡ್ರಿಪುಗಳಿಗೆ ಆನಂದ ಆಯಿತು. ಸರ್ವ ಸದ್ವೃತ್ತಿಗಳಾದ ಜನರ ಗಲಿಬಿಲಿಯು ಶಾಂತವಾಗುವ ಹೊತ್ತು ನೋಡಿ ಆಗ ಆತ್ಮನನ್ನ ಶೂನ್ಯತ್ವಕ್ಕೆ ಕಳುಹಿಸೋಣ ಅಂತೇಳಿ ಅವರು ಅನ್ಕೋತಾರ. ಇತ್ತ ಮುಮುಕ್ಷು ಜೀವರೆಂಬ ಶಿಷ್ಯರು ಎಲ್ಲಾ ಕಡೆಯಲ್ಲಿ ಆತ್ಮನನ್ನ ಹುಡುಕಿದರು. ಗ್ರಹ, ವನ, ನದಿ, ಗಿರಿ ಇತ್ಯಾದಿ ಪ್ರದೇಶಗಳಲ್ಲಿ ಹೋಗಿ ಎಷ್ಟು ಸಾಹಸ ಮಾಡಿದರೂ ಆತ್ಮನು ಸಿಗಲಿಲ್ಲ. ಆಮೇಲೆ ಎಲ್ಲರೂ ಒಂದು ಸ್ಥಾನದಲ್ಲಿ ಕೂಡಿ ಆತ್ಮನ ಗುಣನಾಮಾದಿಗಳನ್ನ ಪರಸ್ಪರರೊಳಗೆ ಕಥಿಸುತ್ತಾ ಕಣ್ಣೊಳಗಿಂದ ಪ್ರೇಮಾಶ್ರುಗಳನ್ನ ಸುರಿಸುತ್ತಾ ಆತನಿಗೆ ಪ್ರಾರ್ಥಿಸುವಂತವರಾದರು. ಕೂಡಲೇ ಆತ್ಮನು ಪ್ರಕಟನಾಗ್ತಾನ. ಆಗ ಅವರೆಲ್ಲರೂ ಐಕ್ಯಭಾವದಿಂದ ಆತನನ್ನ ಆಲಿಂಗಿಸಿ ಆತ್ಮನ ಸ್ಥಾನವಾದ ಹೃದಯವೆಂಬ ಮಠಕ್ಕೆ ಕರ್ಕೊಂಡು ಹೋಗಿ ಸ್ಥಾಪಿಸ್ತಾರ. ಇತ್ತ ಷಡ್ರಿಪುಗಳು ಅಜ್ಞಾನದೊಳಗ ಕುಳಿತುಕೊಂಡ ಆತ್ಮನಿಗೆ ಹೇಗೆ ಮಾಡ್ಬೇಕಂತೇಳಿ ಚಿಂತಿಸುತ್ತಿರ್ಬೇಕಾದ್ರ ಅವರಿಗೆ ಆತ್ಮನದೇ ಧ್ಯಾನ ಹತ್ತಿ ಆತನನ್ನ ಸರ್ವತ್ರದಲ್ಲಿ ಕಾಣುವಂಥವರಾಗ್ತಾರ. ಕಾಮ ಕ್ರೋಧಾದಿ ಆ ಷಡ್ರಿಪುಗಳು ಆತ್ಮ ಆತ್ಮ ಅಂತ ಹೇಳಿ ಒಬ್ಬರಿಗೊಬ್ಬರು ಹೊಡಿತಿರ್ಬೇಕಾದ್ರ ಸದ್ವೃತ್ತಿಗಳು ಎದ್ದು ಬಂದ ಆ ಷಡ್ರಿಪುಗಳನ್ನೆಲ್ಲ ಹಿಡ್ಕೊಂಡು ಬಿಟ್ರು. ಅವರು ಈ ಸದ್ವೃತ್ತಿಗಳ ದೃಷ್ಟಿಯೊಳಗ ಬಿದ್ದ ಕೂಡ್ಲೆ ನಾಚಿಕೆಯಿಂದ ಅಡಗಿಕೊಂಡು ಬಿಟ್ರು. ಅನಂತರ ಅವರು ಸತ್ಸಂಗದೊಳಗ ಹೋಗುತ್ತಲೇ ಆತ್ಮನ ಭಕ್ತರೇ ಆದ್ರು. ಈ ಷಡ್ರಿಪುಗಳನ್ನ ಆತ್ಮಘಾತ ಮಾಡ್ಲಿಕ್ಕ ಯೋಜಿಸಿದ ಅವ್ಯಕ್ತನು ಏನು ಮಾಡಿದ ಅಂದ್ರ, ಕುಬುದ್ಧಿ ಎಂಬ ದರಿದ್ರ ಸ್ತ್ರೀಯನ್ನ ಕರೆದ ಅವಳ ಕೈಯಲ್ಲಿ ವಿಷಯವೆಂಬ ಹಣವನ್ನ ಕೊಟ್ಟ. ಸ್ಥೂಲ ಸೂಕ್ಷ್ಮ ವಿಷಯಗಳೆಂಬ ವಿಷವನ್ನ ಅವಳು ಆತ್ಮನಿಗೆ ಕೊಡ್ಲಿಕ್ಕೆ ಹೋದಾಗ ಆತ ತಾನು ನಿತ್ಯ ತೃಪ್ತನಿದ್ದೇನೆ, ತನಗ್ಯಾಕೆ ಈ ದ್ವೈತವೆಂಬ ಪಕ್ವಾನ್ನ ಅಂಥೇಳಿ ಹೇಳ್ತಾನ. ಆಗ ಅವಳು ಭಾವಬಲದಿಂದ ಆತ್ಮನಿಗೆ ವಿಷಯ ಗ್ರಾಸವನ್ನ ಕೊಡ್ತಾಳ. ಆದ್ರೆ ಅವಳಿಗೆ ಆತ್ಮಧ್ಯಾಸವು ಹತ್ತಿ ಕಡೆಗೆ ಆತನಲ್ಲೇ ಐಕ್ಯಳಾಗ್ತಾಳ. 15 ದಿವಸ ಅಂದ್ರ 15 ಕಲೆಗಳನ್ನ ದಾಟಿ ಆ ಅಬಲೆಯು ಗುಪ್ತಳಾಗ್ತಾಳ. ಇತ್ತ ಆತ್ಮನಿಗೆ ವಿಷಯ ಗ್ರಾಸದ ಮೂಲಕ ಸಂಸಾರ ದುಃಖದ ಜ್ವಾಲೆಗಳು ಎದ್ದವು. ಇಚ್ಛೆಗಳೇ ಮೈಮೇಲಿನ ಗುಳ್ಳೆಗಳಾದವು. ವಾಸನೆ ಎಂಬ ಅಗ್ನಿಯು ಶರೀರವನ್ನ ವ್ಯಾಪಿಸಿತು. ಈ ಪ್ರಕಾರ ಆತ್ಮನಿಗೆ ಷಡ್ವಿಕಾರಗಳು ಹತ್ತಿ ದುರ್ಧರವಾದ ದುಃಖ ಉಂಟಾಯಿತು. ನೋಡುವಾಗ ಹೊರಗೆ ದುಃಖ ತೋರ್ತದ, ಆದ್ರ ಅಂತರಂಗದಲ್ಲಿ ಆತ್ಮನು ಶಾಂತನಾಗಿ ನಿರ್ವಿಕಾರನಾಗಿ ಇದ್ದ. ಸದ್ಗುಣಗಳೆಂಬ ಭಕ್ತ ಜನರಿಗೆ ಆತ್ಮನ ಸ್ಥಿತಿ ಕಂಡ ದುಃಖವಾದಾಗ ಆತನೇ ಅದನ್ನು ನಿವಾರಿಸಿದ. ಅವರಿಗೆ ಆತ್ಮನೇ ಅಭಯವನ್ನ ಕೊಟ್ಟ. 15 ದಿವಸಗಳೆಂಬ ದಶೇಂದ್ರಿಯ ಪ್ರಾಣ ಪಂಚಕಗಳನ್ನು ದಾಟಿ ಆತ್ಮನು ಪ್ರಕಾಶಮಯವಾಗಿ ಕಾಣಿಸಿಕೊಂಡ. ಸದ್ಗುರುನಾಥನೇ ಅಭಯದಾತ ನಿಧಾನ. ಆತನ ಪಾದಗಳನ್ನು ಹಿಡಿಯುವುದರಿಂದ ಸಂಸಾರ ದುಃಖ ನಾಶ ಮಾಡಿ ಆತನೇ ಜ್ಞಾನವನ್ನ ಕೊಡುವನು ಅಂಥೇಳಿ ಶ್ರೀ ಸಿದ್ಧಾರೂಢ ಕಥಾಮೃತದಳು ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನ ಭಸ್ಮ ಮಾಡುವಂತಹ ಅತಿ ಮಧುರವಾದ ಈ 49ನೆಯ ಅಧ್ಯಾಯವನ್ನ ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸುವನು. ಓಂ ತತ್ಸತ್. ಧನ್ಯವಾದಗಳು.